ಮಹಾಗಣಾಧಿಪತಿಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಮಾಘ ಪುರಾಣ ಅಧ್ಯಾಯ ಒಂಬತ್ತು. ಇಂದ್ರನ ಶಾಪ ವಿಮೋಚನೆ. ಹಿಮವತ್ ಪರ್ವತದಲ್ಲಿ ಶಂಕರನು ವಿರಾಜಮಾನನಾಗಿದ್ದನು. ಜಟಾಧಾರಿ ಗಜ ಚರ್ಮಾಂಬರಧಾರಿ ಶಂಕರನು ತನ್ನ ಪ್ರಾಣವಲ್ಲಭೆ ಸರ್ವಮಂಗಳೆಯಾದ ಗೌರಿಗೆ ಮಾಘಮಾಸದ ಮಹಿಮೆಯನ್ನು ಹೇಳುತ್ತಾ, ಗೌರಿ ಸರ್ವಮಂಗಳೇ, ಈಗ ನಾನು ಹೇಳ ಹೊರಟಿರುವುದು ಬಹುಹಿಂದೆ ವೇದಶಾಸ್ತ್ರ ಪಾರಂಗತನಾದ ಗೃತ್ಸಮದ ಮಹರ್ಷಿ ಜಹ್ನುವಿಗೆ ಹೇಳಿದ ಮಾಘಮಾಸದ ಮಹಿಮೆ ಕುರಿತಾಗಿದೆ. ಗೃತ್ಸಮದ ಮುನಿ ಗಂಗಾ ನದಿ ತೀರದಲ್ಲಿ ಬೀಡು ಬಿಟ್ಟಿದ್ದನು. ಮಾಘಮಾಸದಲ್ಲಿ ಈತನ ಶಿಷ್ಯರೊಂದಿಗೆ ಸ್ನಾನ ಮಾಡಿ ಶ್ರೀಹರಿ ಪೂಜಾ ನಿರತನಾಗಿರುತ್ತಿದ್ದನು. ಪ್ರತಿನಿತ್ಯವೂ ತನ್ನ ಶಿಷ್ಯರಿಗೆ ಮಾಘಮಾಸ ಪುರಾಣ ಶ್ರವಣ ಮಾಡಿಸುತ್ತಿದ್ದನು. ಆಗ ಅಲ್ಲಿಗೆ ಬಂದ ಜಹ್ನುವು ಗೃತ್ಸಮದನಿಂದ ಮಾಘಮಾಸ ಸ್ನಾನದ ಫಲವನ್ನು ಕೇಳಬೇಕೆಂದು ಆಸೆಯಾಯಿತು. ಅಲ್ಲದೆ ಯಾವಾಗ ಗೃತ್ಸಮದನು ಮಾಘಸ್ನಾನದಿಂದ ಸಮಸ್ತ ಪಾಪಗಳೂ ದೂರವಾಗುತ್ತವೆ, ಇಂದ್ರನು ಮಾಘಸ್ನಾನ ಮಾಡಿ ಪಾಪ ದೂರನಾದನು ಎಂದು ಹೇಳಿದನೋ, ಆಗ ಜಹ್ನುವು ಗೃತ್ಸಮದನಲ್ಲಿ, ಮುನಿವರ, ಇಂದ್ರನು ಮಾಘಸ್ನಾನದಿಂದ ಪಾಪ ಕಳೆದುಕೊಂಡ ಬಗೆ ತಿಳಿಸಿ ಎಂದು ಕೇಳಿಕೊಂಡನು. ಗೃತ್ಸಮದನು ಜಹ್ನುವಿಗೆ ಆ ಕಥೆಯನ್ನು ಹೇಳಲು ಉಪಕ್ರಮಿಸಿದನು. ತ್ರೇತಾಯುಗಕ್ಕೂ ಹಿಂದೆ ಕೃತಯುಗದಲ್ಲಿ ತುಂಗಭದ್ರಾ ನದಿ ತೀರದಲ್ಲಿ ಒಂದು ಪರ್ಣಕುಟಿ ಇತ್ತು. ಅಲ್ಲಿ ಒಬ್ಬ ಮುನಿಯು ವಾಸುತ್ತಿದ್ದನು. ಅವನ ಹೆಸರು ಮಿತ್ರವಿಂದ. ಅವನು ಋಗ್ವೇದಾದಿ ವೇದಗಳನ್ನು ತಿಳಿದು ಮಹಾಜ್ಞಾನಿಯಾಗಿದ್ದನು. ತಪೋನಿರತನಾಗಿ ಸ್ಥಿತಪ್ರಜ್ಞತೆಯನ್ನು ಸಂಪಾದಿಸಿಕೊಂಡಿದ್ದನು. ಶಿಷ್ಯರಿಗೆ ವೇದಪಾಠ ಹೇಳುವುದು ಅವನ ಕಾಯಕವಾಗಿತ್ತು. ಮಿತ್ರವಿಂದನ ಹೆಂಡತಿ ನೋಡಲು ಲಕ್ಷಣವಾಗಿದ್ದಳು. ತುಂಬು ಯೌವನದಲ್ಲಿ ಅವಳು ಅಧಿಕ ಕಾಮಿಯಾಗಿದ್ದಳು. ಒಂದು ದಿನ ಅವಳು ಪ್ರಾತಃ ಕಾಲ ಋತುಸ್ನಾನ ಮಾಡಿ ಕೂದಲನ್ನೊಣಗಿಸುತ್ತಾ ಬಿಸಿಲಿನಲ್ಲಿ ನದಿ ತೀರದಲ್ಲಿ ಕುಳಿತಿದ್ದಳು. ಆ ಸಮಯದಲ್ಲಿ ಗಗನ ಮಾರ್ಗದಲ್ಲಿ ಸುರಲೋಕದ ಅಧಿಪತಿ ದೇವೇಂದ್ರನು ಅಷ್ಟ ದಿಕ್ಪಾಲಕರೊಡಗೂಡಿ ರಾಕ್ಷಸರ ಸಂಹಾರಕ್ಕಾಗಿ ಹೋಗುತ್ತಿರಬೇಕಾದರೆ ಮುನಿಪತ್ನಿಯನ್ನು ಕಂಡನು. ಅವಳ ಲಾವಣ್ಯ ಮತ್ತು ಯೌವನ ಸಹಜವಾದ ದೇಹ ಸಂಪತ್ತನ್ನು ನೋಡಿ ಅವಳನ್ನು ಕೂಡಲೇ ರಮಿಸಬೇಕು ಹಾಗೂ ಅವಳೊಂದಿಗೆ ಸಂಪರ್ಕ ಪಡೆಯಬೇಕೆಂದುಕೊಂಡನು. ಅವನಿಗೆ ಅವಳಲ್ಲಿ ಮೋಹ ಉಂಟಾಯಿತು. ಆದರೆ ಆಗ ಸಂದರ್ಭ ಸರಿ ಇರಲಿಲ್ಲ. ಬೇಗನೆ ಯುದ್ಧ ಮಾಡಿ ರಾಕ್ಷಸರನ್ನು ಜಯಿಸಿ ಹಿಂತಿರುಗುವಾಗ ಮಿತ್ರವಿಂದನ ಪರ್ಣಕುಟಿಯ ಬಳಿಗೆ ಬಂದನು. ಕಾಮಾಂಧನಾಗಿದ್ದ ಅವನು ಮಿತ್ರವಿಂದನ ಪತ್ನಿಯನ್ನು ಭೋಗಿಸಲು ಸಮಯ ಕಾಯುತ್ತಾ ಇದ್ದನು. ಆಗ ರಾತ್ರಿಯಾಗಿತ್ತು. ಪರ್ಣಕುಟಿಯಲ್ಲಿ ಮಿತ್ರವಿಂದನು ಅವನ ಪತ್ನಿಯೂ ಇದ್ದುದರಿಂದ ದೇವೇಂದ್ರನು ಒಳಗೆ ಹೋಗಲಾಗಲಿಲ್ಲ. ಆದರೆ ಬೆಳಗಾಗುತ್ತಿದ್ದಂತೆ ಮಿತ್ರವಿಂದನು ಎಂದಿನಂತೆ ಶಿಷ್ಯರಿಗೆ ವೇದಪಾಠ ಹೇಳಲು ಸಿದ್ಧನಾಗಿ ಹೊರಗೆ ಬಂದನು. ಅದೇ ಸಮಯ ಕಾದಿದ್ದ ಅತಿ ಕಾಮಿ ದೇವೇಂದ್ರನು ಪರ್ಣಕುಟಿಯೊಳಗೆ ಬಂದು ಮುನಿಪತ್ನಿಯನ್ನೆಬ್ಬಿಸಿ ಅವಳನ್ನು ಹಿಡಿದುಕೊಂಡು ಸವಿನುಡಿಗಳನ್ನಾಡಿದನು. ಸುಂದರಿ, ನಿನ್ನನ್ನು ಬೆಳಿಗ್ಗೆ ನೋಡಿದಾಕ್ಷಣ ನನಗೆ ನಿನ್ನಲ್ಲಿ ಮೋಹ ಉಂಟಾಯಿತು. ನಿನ್ನಂತಹ ಚೆಲುವೆ ಈ ಭೂಲೋಕದಲ್ಲಿಯೇ ಇನ್ಯಾರೂ ಇಲ್ಲ. ನಿನ್ನ ಸುಂದರ ವದನದಿಂದ ಆಕರ್ಷಿತನಾಗಿದ್ದೇನೆ. ಬೇಗನೆ ನನ್ನನ್ನು ಸೇರುವಳಾಗು. ಮುನಿಪತ್ನಿಯು ಸಹಜವಾಗಿಯೇ ಕಾಮಿಯಾಗಿದ್ದಳು. ಬಂದಿರುವನು ಸಾಮಾನ್ಯನಲ್ಲ ದೇವೇಂದ್ರ ಎಂಬುದನ್ನರಿತಳು. ಆದರೂ ಸ್ತ್ರೀ ಸಹಜವಾದ ಲಜ್ಜೆಯಿಂದ ದೂರ ಸರಿದು, ಬೇಡ, ನಾನು ಮುನಿಪತ್ನಿ, ನನ್ನನ್ನು ಬಲಾತ್ಕಾರ ಮಾಡಬೇಡ ಎಂದು ಹೇಳಿದಳು. ಇಂದ್ರನು ಮುಂದುವರೆದು, ನಿನ್ನನ್ನು ನೋಡಿದ ಯಾವನೇ ಆಗಲಿ ನಿನ್ನೊಡನೆ ರಮಿಸುವ ಆಸೆ ಮೂಡಿಸಿಕೊಳ್ಳದೇ ಇರ ಇರನು. ನೀನಾದರೂ ಚೆಲುವಿನ ಗಣಿಯೇ ಆಗಿರುವೆ, ಬಾ ಸುಂದರಿ ಎಂದು ಬೇಡಿದನು. ಮಿತ್ರವಿಂದನ ಪತ್ನಿ ಕಾಮವಶಳಾಗಿ ಇಂದ್ರನೊಡನೆ ರಮಿಸಲು ಮನಸ್ಸು ಮಾಡಿದಳು. ಇಬ್ಬರು ವಾಸ್ತವ ಲೋಕವನ್ನು ಮರೆತು ಪರಸ್ಪರ ಒಂದಾದರು. ಅವರಿಬ್ಬರ ಸಂತೋಷಕ್ಕೆ ಪಾರವೇ ಇಲ್ಲದಂತಾಯಿತು. ದೇವೇಂದ್ರನು ಅವಳನ್ನು ಭೋಗಿಸಿದ ನಂತರ ಹೊರಡಲು ಅನುವಾದನು. ಅಷ್ಟರಲ್ಲಿ ಅಲ್ಲಿಗೆ ಬಂದ ಮಿತ್ರವಿಂದನು ಸಿಡಿಮಿಡಿಗೊಂಡು ದೇವೇಂದ್ರನನ್ನು ಸುಟ್ಟು ಭಸ್ಮ ಮಾಡುವಂತೆ ನೋಡಿದನು. ಇಂದ್ರನಿಂದಲೇ ಮಿತ್ರವಿಂದನಿಗೆ ಅವನ್ಯಾರೆಂದು ತಿಳಿಯಿತು. ದೇವೇಂದ್ರ, ನೀನೊಬ್ಬ ಜಾರನೇ ಸರಿ. ನಿನಗೆ ಸ್ತ್ರೀ ವ್ಯಾಮೋಹ ಇನ್ನೂ ಬಿಟ್ಟು ಹೋಗಲಿಲ್ಲ. ನಿನ್ನ ಲೋಕದಲ್ಲಿ ಅಪ್ಸರಸೆಯರು ವಿಹರಿಸುತ್ತಿರುವಾಗ ಭೂಲೋಕದ ಹೆಣ್ಣುಗಳ ಮೇಲೆ ಮನಸ್ಸಾಯಿತೆ? ನಿನ್ನ ಸ್ಥಾನವನ್ನು ಮರೆತು ವರ್ತಿಸಿದೆಯಲ್ಲ, ಛೀ ದುಷ್ಟ ಬುದ್ಧಿಯವನೇ, ಇದು ನಿನಗೆ ಶಾಪವನ್ನು ಕೊಡುತ್ತೇನೆ. ನಿನ್ನ ಮುಖವು ಕತ್ತೆಯ ಮುಖವಾಗಿ ತುಟಿಗಳು ಜೋಲಾಡುವಂತಾಗಲಿ. ನಿನಗೆ ಮರಳಿ ನಿನ್ನ ಲೋಕಕ್ಕೆ ಹೋಗಲು ಶಕ್ತಿ ಇಲ್ಲದಂತಾಗಲಿ ಎಂದು ಹೇಳಿ ಹೆಂಡತಿಯ ಕಡೆ ತಿರುಗಿ, ಛೀ ಪಾಪಿಷ್ಟಳೆ, ನಿನ್ನ ಕೈ ಹಿಡಿದು ಪಾಪಿಯಾದೆ. ಜಾರೆ, ವಂಚಕಿ, ಪರಪುರುಷರ ಸಂಗ ಬಯಸಿದ ನೀನು ಒಬ್ಬಳು ಹೆಂಗಸೆ. ನೀನು ಕಾಡಿನಲ್ಲಿ ಶಿಲೆಯಾಗಿ ಬಿದ್ದಿರು. ಇದೇ ನಿನಗೆ ಸರಿಯಾದ ಶಿಕ್ಷೆ ಎಂದು ಶಪಿಸಿದನು. ಬಳಿಕ ಮಿತ್ರವಿಂದನು ಗಂಗಾ ನದಿ ತೀರದಲ್ಲಿ ಸಮಾಧಿ ಸ್ಥಾನದಲ್ಲಿದ್ದು ಪ್ರಾಣವನ್ನು ತೊರೆದು ಹೋದನು. ದೇವೇಂದ್ರನಿಗೆ ಕತ್ತೆ ಮುಖ ಪ್ರಾಪ್ತವಾಯಿತು. ಕತ್ತೆಯಾಗಿ ಗಟ್ಟಿಯಾಗಿ ಹೀನಸ್ವರದಲ್ಲಿ ಅರಚುತ್ತಾ ಒಂದು ಪರ್ವತದ ಗುಹೆಯೊಂದರಲ್ಲಿ ಅಡಗಿ ಕುಳಿತನು. ಹೊರಗೆ ಬಂದರೆ ಅವಮಾನವಾಗುತ್ತಿತ್ತು. ಹಸಿವಿನ ಬಾಧೆ ನೀಗಿಕೊಳ್ಳಲು ದಾರಿಯಲ್ಲಿ ಸಿಕ್ಕ ಹುಲ್ಲು ತಿನ್ನುತ್ತಿದ್ದನು. ಸ್ವರ್ಗಕ್ಕೆ ಹೋಗಲು ಶಕ್ತಿ ಇಲ್ಲದವನಾಗಿ ಹನ್ನೆರಡು ವರ್ಷ ಗುಹೆಯಲ್ಲಿಯೇ ಕಳೆದನು. ಒಂದು ನಿಮಿಷದ ಸ್ತ್ರೀ ಸುಖಕ್ಕೆ ಘನಘೋರ ಶಿಕ್ಷೆ ಅನುಭವಿಸಿದನು. ಸ್ವರ್ಗದಲ್ಲಿ ದೇವೇಂದ್ರನು ಇಲ್ಲದುದನ್ನು ಗಮನಿಸಿದ ಅಸುರರು ದೇವತೆಗಳ ಮೇಲೆ ದಾಳಿ ಮಾಡಿ ಯುದ್ಧ ಮಾಡತೊಡಗಿದರು. ತಮ್ಮ ನಾಯಕನಿಲ್ಲದೆ ದೇವತೆಗಳು ಹೆಚ್ಚು ಕಾಲ ಯುದ್ಧ ಮಾಡಲಾಗದೆ ದೇವಲೋಕ ತೊರೆದು ದೇವೇಂದ್ರನನ್ನು ಅರಸುತ್ತಾ ಬಂದರು. ನಾಲ್ಕೂ ದಿಕ್ಕುಗಳಲ್ಲಿ ಹುಡುಕಾಟ ಆರಂಭವಾಯಿತು.
ದೇವತೆಗಳು ಹುಡುಕದೆ ಜಾಗ ಇಲ್ಲ. ಗಿರಿಕಾನನ, ಪರ್ವತ ತಪ್ಪಲು, ಹಳ್ಳಿ ಪಟ್ಟಣ, ಕಣಿವೆ ಎಲ್ಲೆಂದರಲ್ಲಿ ಹುಡುಕಾಡಿದರು. ದೇವೇಂದ್ರ ಎಲ್ಲಿಯೂ ಸಿಗಲಿಲ್ಲ. ತಮ್ಮ ರಾಜ ಗತಿಸಿದನೋ ಏನೋ ಎನಿಸಿಬಿಟ್ಟಿತ್ತು. ಎಲ್ಲಿಯೂ ಅರಸನನ್ನು ಕಾಣದೆ ಕೆಲವರು ಚಿಂತಾಕ್ರಾಂತರಾಗಿ ಸ್ವರ್ಗಕ್ಕೆ ಮರಳಿದರು. ಕೆಲವರು ಇಂದ್ರನನ್ನು ಹುಡುಕಿ ಪಡೆಯದೆ ಅಮರಾವತಿಗೆ ಹಿಂದಿರುಗಬಾರದು ಎಂದು ಹುಡುಕುತ್ತಾ ಒಂದು ಸಮುದ್ರ ತೀರಕ್ಕೆ ಬಂದರು. ಆಗ ಮಾಘಮಾಸ ಕಾಲ. ಬೆಳಿಗ್ಗೆ ಸೂರ್ಯೋದಯವಾಗುತ್ತಿರಲು ಗಗನ ಮಾರ್ಗದಿಂದ ಕೆಲವರು ಮುನಿಗಳು ಸಮುದ್ರ ಸ್ನಾನಕ್ಕಾಗಿ ಬಂದರು. ಅವರೆಲ್ಲ ಶ್ರದ್ಧಾಭಕ್ತಿಗಳಿಂದ ಸಮುದ್ರದಲ್ಲಿ ಮಾಘಸ್ನಾನ ಮಾಡಿ ಬಳಿಕ ಎಲ್ಲರೂ ಮಂಡಲ ರಚಿಸಿ ಶ್ರೀಹರಿ ಮೂರ್ತಿಯಿಟ್ಟು ಧೂಪ ದೀಪ ನೈವೇದ್ಯಾದಿಗಳಿಂದ ಪೂಜಿಸಿದರು. ಮಾಘಮಾಸದ ಮಹಿಮೆಯನ್ನು ಒಬ್ಬರಿಗೊಬ್ಬರು ಹೇಳಿಕೊಂಡರು. ದೇವತೆಗಳಿಗೆ ಋಷಿಗಳು ಕೈಕೊಂಡ ವ್ರತವು ಶುಭಕರವೆಂದು ತೋರಿತು. ಅವರೆಲ್ಲ ಮುನಿಗಳ ಬಳಿಗೆ ಬಂದು, ಮಹನೀಯರೇ, ತಾವೆಲ್ಲರೂ ಒಟ್ಟಾಗಿ ಆಚರಿಸುತ್ತಿರುವ ಈ ಪುಣ್ಯಪ್ರದವಾದ ವ್ರತವು ಯಾವುದು? ಇದನ್ನಾಚರಿಸುವುದರಿಂದ ಬರುವ ಫಲವೇನು? ನಾವು ಈ ವ್ರತ ಕೈಕೊಳ್ಳಬಹುದೇ? ದಯವಿಟ್ಟು ತಿಳಿಸಿ ಪುಣ್ಯ ಕಟ್ಟಿಕೊಳ್ಳಿ ಎಂದರು. ಮುನಿಗಳು ದೇವತೆಗಳ ಕೋರಿಕೆಗೆ ಇಲ್ಲವೆನ್ನದೆ, ದೇವತೆಗಳೇ, ಯಾರು ಬೇಕಾದರೂ ಈ ವ್ರತವನ್ನು ಆಚರಿಸಬಹುದಾಗಿದೆ. ಇದನ್ನು ಮಾಘಮಾಸ ವ್ರತ ಎನ್ನುವರು. ಈ ವ್ರತಾಚರಣೆಯಿಂದ ಎಲ್ಲ ಪಾಪಗಳು ನಶಿಸುವುವು. ಸೂರ್ಯನು ಮಕರ ರಾಶಿಯಲ್ಲಿರುವಾಗ ಸೂರ್ಯೋದಯ ಕಾಲದಲ್ಲಿ ಮಾಘಸ್ನಾನ ಮಾಡುವವನು ಪಾಪದಿಂದ ಬಿಡುಗಡೆ ಹೊಂದಿ ಮುಕ್ತಿ ಹೊಂದುವನು. ಶುಭೋದಯದಲ್ಲಿ ಶ್ರೀಹರಿಯನ್ನು ಪೂಜಿಸುವವನು ಶ್ರೀಹರಿ ಸಾಯುಜ್ಯವನ್ನು ಪಡೆಯುವವನು. ಮಾಘ ಶುಕ್ಲ ಚತುರ್ದಶಿ ಪೂರ್ಣಿಮೆ ತಿಂಗಳಲ್ಲಿ ಮಾಘಸ್ನಾನ ಮಾಡಿ ವಿಪ್ರರಿಗೆ ನಾನಾ ವಿಧ ದಾನಗಳನ್ನು ಮಾಡುವವರು ವಿಷ್ಣುಲೋಕ ಸೇರಿ ಶ್ರೀಹರಿಯ ಸಾಮೀಪ್ಯ ಇರುತ್ತಾರೆ. ಈ ವ್ರತ ಋಷಿಮುನಿಗಳಿಗೂ ದಾಂಪತ್ಯ ಜೀವನ ನಡೆಸುವವರಿಗೂ ಉಪಯುಕ್ತವಾಗಿದೆ. ಮಾಘಸ್ನಾನವನ್ನು ಚಳಿಗೆ ಹೆದರಿ ಮಾಡದಿದ್ದರೆ ನೀಚ ಜನ್ಮ ಪಡೆದು ಅಪಾರ ಹಿಂಸೆ ಅನುಭವಿಸುವವರು. ಮರುಜನ್ಮದಲ್ಲಿ ಚಂಡಾಲರಾಗಿ ಹುಟ್ಟುವರು. ಚಂಡಾಳನಾದವನೇ ಮಾಘವ್ರತ ಆಚರಿಸಿದಲ್ಲಿ ಪುಣ್ಯವಂತನಾಗಿ ಉತ್ತಮ ಕುಲದಲ್ಲಿ ಹುಟ್ಟುವನು. ಒಟ್ಟಿನಲ್ಲಿ ಮಾಘವ್ರತ ಶುಭಕರವಾದುದು ಆಗಿದೆ. ನೀವು ಇದನ್ನು ಆಚರಿಸಿ ನಿಮ್ಮ ಅಭೀಷ್ಟಗಳನ್ನು ಈಡೇರಿಸಿಕೊಳ್ಳಿ ಅಂತ ಹೇಳಿದರು. ದೇವತೆಗಳಿಗೆ ಸಂತೋಷವಾಯಿತು. ಅವರು ತಮ್ಮ ರಾಜ ದೇವೇಂದ್ರನನ್ನು ಕಾಣದೆ ಪರಿತಪಿಸುತ್ತಿದ್ದರು. ಮಾಘಸ್ನಾನದಿಂದ ತಮ್ಮ ಕಾರ್ಯ ಸಿದ್ಧಿಯಾಗುವುದೆಂದು ಬಗೆದರು. ಎಲ್ಲರೂ ಸಮುದ್ರ ಸ್ನಾನವನ್ನು ಮಾಡಿ ಶ್ರೀಹರಿಯನ್ನು ಧ್ಯಾನಿಸುತ್ತಾ ಷೋಡಶೋಪಚಾರ ಪೂಜೆ ನಿರ್ವಹಿಸಿದರು. ಭಗವಂತನಾದ ವೈಕುಂಠಾಧಿಪತಿಯಾದ ಲಕ್ಷ್ಮೀ ಸಮೇತನಾದ ನಾರಾಯಣನನ್ನು ಕುರಿತು ದಿವ್ಯ ಸ್ತೋತ್ರ ಮಾಡಿದರು.
ದೇವತೆಗಳ ಭಕ್ತಿಗೆ ಮೆಚ್ಚಿ ಮಹಾವಿಷ್ಣುವು ಪ್ರಸನ್ನನಾಗಿ ಶಂಖ ಚಕ್ರ ಗದಾಪಾಣಿಯಾಗಿ ಲಕ್ಷ್ಮೀ ಸಮೇತನಾಗಿ ದರ್ಶನವಿತ್ತನು. ದೇವತೆಗಳು ಕೃತಾರ್ಥರಾದೆವು, ಅನುಗ್ರಹಿಸು ಸ್ವಾಮಿ ಎನ್ನುತ್ತಾ ಶ್ರೀಹರಿಗೆ ನಮಸ್ಕಾರ ಮಾಡಿ ಪುನಃ ಅವನನ್ನು ಸ್ತುತಿಸಿದರು ಎಂಬಲ್ಲಿಗೆ ಮಾಘ ಪುರಾಣದ ಒಂಬತ್ತನೇ ಅಧ್ಯಾಯವು ಸಂಪೂರ್ಣವಾಯಿತು. ನಾಳೆ ಅಧ್ಯಾಯ ಹತ್ತು. ಸರ್ವೇ ಜನ ಸುಖಿನೋ ಭವಂತು.